ನಮಸ್ಕಾರ. ಒಂದು ಪತ್ರಿಕಾಗೋಷ್ಠಿ ಇಲ್ಲಿ ಭಾಗವಹಿಸಿರುವಂಥ ನಮ್ಮೆಲ್ಲರ ಹಿರಿಯರು, ಕುಂಚೂರಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ಆದಂಥ ಶ್ರೀನಿವಾಸ್ ಅವರ, ಹಾಗೆ ಕೊಪ್ಪ ವಿವಿಧೋದ್ದೇಶ ಸಹಕಾರ ಸಹಕ ಸಹಕಾರ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಸಂಘದಲ್ಲಿ ಈಗ ತಾನೇ ಚುನಾವಣೆಗೆ ಸ್ಪರ್ಧೆ ಮಾಡಿರುವಂಥ ಆಕಾಂಕ್ಷಿಗಳಾದಂಥ ಪೂರ್ಣೇಶ್ ಅಣ್ಣನವರೇ, ನಮ್ಮ ಹಿರಿಯರಾದಂಥ ಕುಪ್ಪಳಿ ರತ್ನಾಕರಣ್ಣನವರೇ, ವಿಷಯ ಏನಂತ ಹೇಳಿದ್ರೆ, ನಾವು ಈ ಸರಿ ಕೃಷಿ ಸಹಕಾರ ಸಂಘ ಕೊಪ್ಪ ವಿ ಎಸ್ ಎಸ್ನ ಚುನಾವಣೆಗೆ ನಾನು ಕೂಡ ಸ್ಪರ್ಧೆ ಮಾಡಿದ್ದೇನೆ ಸಾಲಗಾರರ ಕ್ಷೇತ್ರದಿಂದ. ಅದರಲ್ಲಿ ಪೂರ್ಣೇಶ್ ಅವರು ಸ್ಪರ್ಧೆ ಮಾಡಿದ್ದಾರೆ. ವಿಷಯ ಏನಂತ ಹೇಳಿದ್ರೆ, ಈಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೊನೆಯ ಕ್ಷಣದಲ್ಲಿ ನಾವು ಪೂರ್ಣೇಶ್ ಅವರು ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡಿದ್ದು. ನನ್ನ ನಾಮಪತ್ರ ಹಿಂತೆಗೊಳ್ಳೋದು ಸ್ವಲ್ಪ ಲೇಟ್ ಆಯಿತು ಅಂತೇಳಿ ಚುನಾವಣಾಧಿಕಾರಿಗಳು ಅದನ್ನು ಚುನಾವಣೆ ಘೋಷಣೆ ಮಾಡ್ತೀನಿ ಅಂತ ತೀರ್ಮಾನ ಮಾಡಿದ್ದಾರೆ. ನಮಗೆ ಆದರೂ ಚುನಾವಣೆ ಬೇಡ ಅಂತ ನಾವು ತೀರ್ಮಾನ ಮಾಡಿಕೊಂಡಿದ್ದು. ಆ ಉದ್ದೇಶದಿಂದ ಈ ಚುನಾವಣೆಯಲ್ಲಿ ನಾನು ಸಂಪೂರ್ಣವಾಗಿ ಚುನಾವಣೆಯನ್ನು ಹಿಂದೆ ಸರಿತಾ ಇದ್ದೇನೆ. ಉದ್ದೇಶ ಏನಂತ ಹೇಳಿದ್ರೆ, ನಂದು ಮತ್ತು ಪೂರ್ಣೇಶ್ ಅವರ ಮಧ್ಯದಲ್ಲಿ ಒಂದು ಒಡಂಬಡಿಕೆಯಾಗಿದೆ. ಹಾಗಾಗಿ ನಮ್ಮೆಲ್ಲರ ಹಿರಿಯರ ಸಮ್ಮುಖದಲ್ಲಿ ಅವರು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ, ನಾನು ಕೂಡ ಅವರಿಗೆ ಮತ ಹಾಕಿ ಅವರ ಗೆಲುವಿನಲ್ಲಿ ನಾನು ಸಹಕಾರ ಮಾಡ್ತೇನೆ ಮತ್ತು ಕೃಷಿ ಸಹಕಾರ ಸಂಸ್ಥೆ ಏನಿದೆ ಅದನ್ನು ಮುಂದೆ ಬೆಳೆ ಉಳಿಸುವಲ್ಲಿ ಬೆಳೆಸುವಲ್ಲಿ ನಮ್ಮ ಪಾತ್ರ ಕೂಡ ಇರ್ತದೆ ಅಂತ ಹೇಳಿ ಹೇಳ್ತಾ, ಯಾಕಂತ ಹೇಳಿದ್ರೆ ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಆರ್ಥಿಕ ವ್ಯವಸ್ಥೆಗಳು ಏನು ಬೇರೆ ದೊಡ್ಡ ಮಟ್ಟದಲ್ಲಿ ಏನು ಇರೋದಿಲ್ಲ. ರೈತರಿಗೆ ಈಗಾಗಲೇ ಸಾಲನೇ ಎರಡು ವರ್ಷದಿಂದ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ. ಆ ದೃಷ್ಟಿಯಿಂದ ಸುಮ್ಮನೆ ನಾವು ದುಂದು ವೆಚ್ಚ ಮಾಡಿ ಚುನಾವಣೆ ಮಾಡಿ ಅದರಿಂದ ಸಾರ್ವಜನಿಕರಿಗೂ ತೊಂದರೆ ಕೊಟ್ಟು ಸಮಸ್ಯೆ ಮಾಡೋದಕ್ಕಿಂತ ನಾವು ಈಗಾಗಲೇ ಹತ್ತು ಸೀಟು ಒಡಂಬಡಿಕೆ ಮುಖಾಂತರ ಡಿಕ್ಲೇರ್ ಆಗಿದೆ. ಇನ್ನು ಎರಡು ಸ್ಥಾನಕ್ಕೆ ಮಾತ್ರ ಚುನಾವಣೆ ಇದೆ. ಅದರಲ್ಲಿ ನಾವು ಈ ಚುನಾವಣೆಯಲ್ಲಿ ನಾನು ಹಿಂದೆ ಸರಿತಿರೋದ್ರಿಂದ ಇವರೊಬ್ಬರೇ ಆಕಾಂಕ್ಷಿಗಳಾಗಿರ್ತಾರೆ, ಪೂರ್ಣೇಶ್ ಅವರು, ಸಿಗ್ದಾಳ್ನವರು. ಹಾಗಾಗಿ ಅವರಿಗೆ ನಮ್ಮ ಏನು ಸಹಕಾರ ಸಂಸ್ಥೆಯಲ್ಲಿರುವಂಥ ಮತದಾರರೆಲ್ಲರೂ ಮತ ನೀಡಿ ಅವ್ರನ್ನ ಜೈಶೀಲರಾಗಿ ಮಾಡಬೇಕು. ಅವರ ಒಂದು ಗೆಲುವಿನಲ್ಲಿ ನನ್ನ ಪಾತ್ರ ಕೂಡ ಸಂಪೂರ್ಣ ಇರ್ತದೆ. ನಾನು ಈ ಚುನಾವಣೆಯಿಂದ ಹಿಂದೆ ಸರಿದಿದ್ದೀನಿ ಅಂತ ತಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ನಾನು ಸಿದ್ದಾಳ್ನ ಪೂರ್ಣೇಶ್ ಅಂತ. ನಾನು ಜಗದೀಶ್ ಹಾಗೂ ಇಬ್ಬರು ಸಾಲ ಪಡೆದ ಕ್ಷೇತ್ರದಲ್ಲಿ ಇಬ್ಬರು ಸ್ಪರ್ಧಾಳುಗಳಾಗಿ ಭಾಗವಹಿಸಿದ್ದು. ಆದರೆ ನಮ್ಮ ಜಗದೀಶ್ ಅವರ ಒಡಂಬಡಿಕೆ ಪ್ರಕಾರ ನಾವು ಅವರು ನಾಮಿನೇಷನ್ ಹಿಂದೆ ತೆಗೆದುಕೋದಾಗ ಅಲ್ಲಿ ಒಂದು ಕಾಲಾವಕಾಶ ಇದಾದ್ದರಿಂದ ಚುನಾವಣಾಧಿಕಾರಿ ಚುನಾವಣೆಯನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಜಗದೀಶ್ ಅವರು ನಮ್ಮ ಅವರ ಒಂದು ಮಾತುಕತೆ ಮುಖಾಂತರ ಅವರು ಈ ಚುನಾವಣೆಯಿಂದ ಹಿಂದೆ ಸರಿದು ನನಗೆ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ವಾಹಿನಿಯ ಮುಖಾಂತರ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಮುಂದೆ ಸಹ ನನ್ನ ಚುನಾವಣೆಯಲ್ಲಿ ಅವರು ನನಗೆ ಹೆಚ್ಚಿನ ಸಹಕಾರ ಕೊಡ್ತಾರೆ ಅಂತೇಳಿ ಅವರು ಹೇಳಿದ್ದಾರೆ. ಅದೇ ರೀತಿ ಮತದಾರರು, ನಾನು ಈ ಕ್ಷೇತ್ರದಲ್ಲಿ ಇರೋದರಿಂದ ಮತದಾರರು ಸಹ ನನಗೆ ಹೆಚ್ಚಿನ ಮತವನ್ನು ಕೊಡಬೇಕು. ನಾನು ಜಗದೀಶ್ ಅವರು ಇನ್ ಈಗ ಏನು ನಾವು ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀವಿ ಅದೇ ರೀತಿ ಮುಂದೆ ಸಹ ನಡ್ಕೊಂಡು ಹೋಗ್ತೀವಿ. ಹಾಗೆ ಈ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕು ಕೊಪ್ಪ ಇದರ ಮುಂದಿನ ಶ್ರೇಯಸ್ಸು ಅಭಿವೃದ್ಧಿಗೆ ಇಬ್ಬರು ಒಟ್ಟು ಸೇರಿ ಕೈ ಜೋಡಿಸಿ ಅದು ಏನು ಒಳ್ಳೆಯದಾಗಬೇಕು ಆ ಸಂಸ್ಥೆ, ಅದಕ್ಕೆ ನಾವು ಇಬ್ಬರು ಬಾಧ್ಯಸ್ಥರಾಗಿರ್ತೇವೆ. ಹಾಗೂ ನನಗೆ ಸಹಕಾರ ನೀಡಿದಂಥ ನನ್ನ ಹಿರಿಯರು ಆಗಿರುವಂಥ ಶ್ರೀನಿವಾಸ ಅಣ್ಣನಿಗೂ ಹಾಗೂ ನನ್ನ ಅಣ್ಣನಾದ ರತ್ನಾಕರ್ ಅವರಿಗೂ ಹಾಗೂ ಇನ್ನು ನನ್ನ ಜೊತೆಯಲ್ಲಿ ಹಗಲಿರುಳು ಶ್ರಮಿಸಿದಂಥ ನನ್ನ ಇನ್ನೊಬ್ಬ ಹಿರಿಯ ಅಣ್ಣನಾದ ಎಸ್ ಎನ್ ಪ್ರಭಾಕರ್ ಅವರಿಗೂ ಈ ಸಂದರ್ಭದಲ್ಲಿ ನಿಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆಯೇ ಮತದಾರರು ಯಾವುದೇ ರೀತಿಯ ಗೊಂದಲಗಳನ್ನು ಇಟ್ಕೊಳ್ಳದೆ ನನ್ನ ಚಿಹ್ನೆಯಾದಂಥ ಎರಡನೇ ಕ್ರಮ ಸಂಖ್ಯೆಯ ಸ್ಟೂಲ್ನ ಚಿಹ್ನೆಗೆ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ನನಗೆ ಮುಂದೆ ಈ ಸಹಕಾರ ಸಂಸ್ಥೆಯಲ್ಲಿ ಒಂದು ಸೇವೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ನಿಮ್ಮ ಚಿಹ್ನೆ.